ವಾರದಲ್ಲೊಂದು ದಿನ ಹಳೆ ಡಿಸಿ ಕಚೇರಿಯಲ್ಲಿ ಕರ್ತವ್ಯ ನಿರ್ವಹಿಸುವುದಾಗಿ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಹೇಳಿದ್ದಾರೆ. ನಗರದ ಹೊರವಲಯದ ಪಡೀಲ್ನಲ್ಲಿ ನೂತನ ಜಿಲ್ಲಾಧಿಕಾರಿ ಕಚೇರಿ ಕಾರ್ಯ ನಿರ್ವಹಿಸುತ್ತಿದ್ದರೂ ಜಿಲ್ಲಾಧಿಕಾರಿ ದರ್ಶನ್ ಎಚ್ವಿ ಅವರು ವಾರದಲ್ಲೊಂದು ದಿನ ಹಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಜಿಲ್ಲಾಧಿಕಾರಿ ಕಚೇರಿ ಸ್ಥಳಾಂತರ ಆದ ಬಳಿಕ ಹಳೆ ಡಿಸಿ ಕಚೇರಿ ಬರಿದಾಗಿ ಒಂದೆರಡು ಕಡೆ ಗಾಜು ಒಡೆದಿದ್ದು ಬಾಟಲಿಗಳು ಒಳಬರುವುದು ಕಂಡುಬಂದಿದೆ. ಅಲ್ಲದೆ ಹಳೆ ಡಿಸಿ ಕಚೇರಿ ಸುಸ್ಥಿತಿಯಲ್ಲಿರುವುದನ್ನು ನೋಡಿಕೊಳ್ಳಬೇಕಾಗಿದೆ. ಹೀಗಾಗಿ ವಾರದಲ್ಲೊಂದು ದಿನ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವುದಾಗಿ ಜಿಲ್ಲಾಧಿಕಾರಿ ಹೇಳಿದ್ದಾರೆ. ಹಳೆ ಡಿಸಿ ಕಚೇರಿಯಲ್ಲಿ ಎಸ್ಎಎಫ್ ಪಡೆ ಕಚೇರಿ ಸ್ಥಳಾವಕಾಶ ನೀಡಲಾಗಿದೆ. ಉಳಿದಂತೆ ರಾಷ್ಟ್ರೀಯ ಹೆದ್ದಾರಿ ಕಾರ್ಮಿಕ ಇಲಾಖೆಯವರು ಸ್ಥಳಾವಕಾಶ ಕೇಳುತ್ತಿದ್ದು, ಈ ನಿಟ್ಟಿನಲ್ಲಿ ಪರಿಶೀಲನೆ ನಡೆದಿದೆ ಎಂದಿದ್ದಾರೆ.
ಸಿ ಆಫೀಸಲ್ಲಿ ಎಲ್ಲ ಇಲಾಖೆಗಳು ಶಿಫ್ಟ್ ಆಗೋದು ಕಷ್ಟ ಆಗುತ್ತೆ. ಇದು ನೀವು ನೋಡಿದ್ರೆ ಇವಾಗ ಮೂರು floor, ground plus three, third floor ಪೂರ್ತಿ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಹೋಗುತ್ತೆ. ಅವ್ರದ್ದು ಇವಾಗ ಅನುದಾನನೂ ಕೂಡ ಸ್ಯಾಂಕ್ಷನ್ ಆಗಿದೆ. ಬಹುಶಃ ಒಂದು ಮೂರು ತಿಂಗಳಲ್ಲಿ ಏನು ರಿನೋವೇಷನ್ ಎಲ್ಲ ಮಾಡಿಕೊಂಡು ಮಾರ್ಚ್ ಅಂತ್ಯ ಅಥವಾ ಏಪ್ರಿಲ್ ಒಳಗಡೆ ಅಲ್ಲಿ ಶಿಫ್ಟ್ ಆಗ್ತಾರೆ. ಅಲ್ಲಿ ಶಿಫ್ಟ್ ಆದರೆ
ಅದು ಸೆಕೆಂಡ್ ಫ್ಲೋರಾ? ಇಲ್ಲಿ ಇಲ್ಲೇ ಬರ್ತದೆ, third floor.
Third floor, last floor. ಅಲ್ಲಿ ಶಿಫ್ಟ್ ಆದ ತಕ್ಷಣ ಪೂರ್ತಿ ನಮ್ಮ ಡಿ ಸಿ ಆಫೀಸಲ್ಲಿ ಏನೇನು ಇತ್ತು ಎಲ್ಲ ಶಿಫ್ಟ್ ಆಗಂಗೆ. ಈಗ ಗ್ರೌಂಡು ಫಸ್ಟು ಸೆಕೆಂಡು ಕಂಪ್ಲೀಟ್ ಆಗಿದೆ, ಥರ್ಡ್ ಒಂದು ನಮಗೆ ಬಾಕಿ ಇರುವಂಥದ್ದು. ಇದಲ್ಲದೆ ನಮ್ಮ ಹಳೆ ಆಫೀಸು ನೀವೆಲ್ಲ ನೋಡಿರ್ಬೋದು. ಹಳೆ ಆಫೀಸಲ್ಲಿ ಸೆಕೆಂಡ್ ಫ್ಲೋರ್ ಇವಾಗಲೇ ನಾವು ಎಸ್ ಎ ಎಫಿಗೆ ಕೊಟ್ಟಿದ್ದೀವಿ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಎಲ್ಲ ನಮ್ಮ ಇದಕ್ಕೆ ಎಸ್ ಎ ಎಫಿಗೆ ಕೊಟ್ಟಿದ್ದೀವಿ. ಇವಾಗ ಪೊಲೀಸ್ ಕಮಿಷನರ್ ಅವರ ನೇತೃತ್ವದಲ್ಲೇ ಅಲ್ಲಿದೆ. ಅವರ ಆಫೀಸ್ ಕೂಡ ಅಲ್ಲೇ ಹಿಂದಿನ ನಮ್ಮ ಎಂ ಪಿ ಅವರ ಮಾನ್ಯ ಸಂಸದರ ಒಂದು ಆಫೀಸ್ನೇ ಬಳಸ್ಕೊಂಡು ಇದು ಮಾಡ್ತಾ ಇದ್ದೀವಿ. ಥರ್ಡ್ ಫ್ಲೋರಲ್ಲಿ ನನ್ನ ಆಫೀಸ್ ಏನಿತ್ತು ಅಲ್ಲಿ ವಾರಕ್ಕೊಂದಿನ ನಾನು ಈಗಲೂ ಕೂಡ ಹೋಗ್ತಾ ಇದ್ದೀನಿ, just to make sure that lift ಎಲ್ಲ ಸ್ವಲ್ಪ ಕರೆಕ್ಟಾಗಿ ಇದಾಗುತ್ತೆ, ಕ್ಲೆನ್ಲಿನೆಸ್ ಇಲ್ಲಿ ಇದಾಗುತ್ತೆ ಅಂತ. ಈ ಆಫೀಸ್ ಇರೋದ್ರಿಂದ ಎಲ್ಲಿಂದ ಬೇಕಾದ್ರೂ ಇದಾಗ್ಬೋದು. ಬಟ್ ಸ ಸಭೆಗಳನ್ನೂ ಕೂಡ ಅಲ್ಲೇ ತೆಗಿತೀವಿ, ಯಾಕಂದರೆ ಎ ಸಿ ಎಲ್ಲ ಅಲ್ಲಿ ವರ್ಕ್ ಆಗ್ತಿದೆಯೋ ಅಂತ ನೋಡೋಕ್ಕೆ. ಮೇಜರಾಗಿ ಏನಂದರೆ ಅಲ್ಲಿ ಬಂದ ಒಂದು ಎರಡು ತಿಂಗಳಲ್ಲೇ ನಾನು ನೋಡಿದ್ದು ಸ್ವಲ್ಪ ಅಲ್ಲಿ ಗ್ಲಾಸ್ ಹೊಡೆದಿರುವಂಥದ್ದು, ಬಾಟಲ್ಗಳೆಲ್ಲ ಇರುವಂಥದ್ದು ಆ ಥರ ನೋಡಿದ್ವಿ. ಅಲ್ಲಿ ಯಾರೂ ಇಲ್ದಲೇ ಇದ್ದರೆ ಅದು ಅದೇ ರೀತಿ ಒಂದು ಆಗತ್ತೆ ಅಂಥೇಳಿ ಅಲ್ಲಿ ಇವಾಗ ನಾವು ಕೊಡ್ತಾ ಇದ್ದೀವಿ.